ಆಕಾಶವಾಣಿ ಕರುನಾಳು ಬಾಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಕಿ ಇದೊಂದು ಮಹಾಭಾರತದ ಉಪಕಥೆ ಇದೆ ಕುರುಕ್ಷೇತ್ರದಲ್ಲಾದಂಥ ಮಾರಣ ಹೋಮ ಯುಧಿಷ್ಠಿರನ ಮನಸ್ಸು ನೋಯಿಸ್ಬಿಡ್ತು ನಾನು ಏನು ಮಾಡಿದೆ ನನಗೇನೋ ರಾಜ್ಯ ಬೇಕು ಅಂತ ಸರಿ ನಾನು ರಾಜ್ಯ ಪಡ್ಕೊಳ್ಳುವಂಥ ಉತ್ಸಾಹದಲ್ಲಿ ಎಷ್ಟೊಂದು ಜನರನ್ನು ಕೊಂದು ಹಾಕಿದ್ದನಲ್ಲ ನಾನು ಛೇ ಇದು ಒಳ್ಳೆಯದಲ್ಲ ಮಾಡಿದ್ದು ವೇದವ್ಯಾಸರ ಆಜ್ಞೆ ಮಾಡಿದ ಮೇಲೆ ಅಶ್ವಮೇಧ ಯಜ್ಞ ಮಾಡಿದ ಎಲ್ರಿಗೂ ದಾನ ಮಾಡಿದ ಅವನು ಎಷ್ಟು ಮಟ್ಟಿಗೆ ದಾನ ಮಾಡಿದ್ದ ಅಂದರೆ ಪ್ರಪಂಚದ ಇತಿಹಾಸದಲ್ಲಿ ಹಿಂದೆ ಯಾರೂ ಮಾಡದಂಥ ಪ್ರಮಾಣದಲ್ಲಿ ದಾನವನ್ನು ಧರ್ಮರಾಜ ಮಾಡಿದ್ದ ದಾನ ಪಡ್ಕೊಂಡು ಅವ್ರು ಬಾಯಿ ಹೊಗಳಿದ್ರು ಬ್ರಾಹ್ಮಣರು ಧರ್ಮರಾಜನನ್ನು ಕೊಂಡಾಡ್ತಾ ಆಶೀರ್ವಾದ ಮಾಡಿ ಇಂಥ ಪವಿತ್ರವಾದ ದಾನವನ್ನು ಇದುವರೆಗೆ ಯಾರೂ ಮಾಡಲಿಲ್ಲಪ್ಪ ನೀನು ಧನ್ಯನಾದೆ ಯಜ್ಞ ಯಶಸ್ವಿ ಆಯಿತು ಅಂತ ಹೇಳಿ ಹೋದ್ರಂತ ಧರ್ಮರಾಜ ಕೂತಿದ್ದಾನೆ ಆ ಯಜ್ಞ ಕುಂಡದಲ್ಲಿ ಬೂದಿ ಇನ್ನೂ ಇಲ್ಲೇ ಕೂತು ಕೂತಾಗ ಅಲ್ಲಿ ಮುಂಗಿಸಿ ಬಂತಂತೆ ಅದರ ದೇಹ ಅರ್ಧ ಬಂಗಾರದಂಗೆ ಹೊಳಿತಿತ್ತು ಅರ್ಧ ಸಾಮಾನ್ಯವಾಗಿತ್ತು ಅದು ಬಂದು ಏನು ಮಾಡ್ತು ಧರ್ಮರಾಜ ನೋಡ್ತಾನೇ ಇದ್ದಾನೆ ಯಜ್ಞ ಕುಂಡದಲ್ಲಿ ಹೋಯ್ತು ಬೂದಿ ಮೇಲೆ ಹೊರಳಾಡ್ತು ಹೊರಗೆ ಬಂದು ಮೈ ಜಾಡಿಸ್ಕೊಳ್ತು ನೋಡ್ಕೊಳ್ತು ಛೇ ಇದಂಥ ಯಜ್ಞ ಇದೆಂಥ ಜ್ಞಾನ ಏನೂ ಪ್ರಯೋಜನ ಇಲ್ಲ ಅಂದ್ಬಿಡ್ತು ಧರ್ಮರಾಜನ ಗಾಬರಿ ಆಶ್ಚರ್ಯ ಅಲ್ಲಯ್ಯ ಇಂಥ ದೊಡ್ಡ ದಾನ ಇಂಥ ದೊಡ್ಡ ಯಜ್ಞ ಮಾಡಿದ್ದು ದೊಡ್ಡ ದೊಡ್ಡ ಋಷಿಗಳೆಲ್ಲ ಹೊಗಳು ಹೋದರು ಈ ದಾನವೇ ಅಲ್ವೇ ಮುಂಗ್ಸಿ ಹೇಳ್ತಂತೆ ಆ ಬಡಬ್ರಾಹ್ಮಣ ಮಾಡಿದ ದಾನ ಹೋಲಿಸಿದ್ರು ಇದೆಂಥ ದಾನ ಏನೆಂದು ಅಂತಂತೆ ಯಾವ ಬ್ರಾಹ್ಮಣ ಏನು ದಾನ ಅಂತ ಧರ್ಮರಾಜ ಕೇಳಿದ ಮುಂಗ್ಸಿ ಹೇಳ್ತು ಬಹಳ ವರ್ಷಗಳ ಹಿಂದೆ ಇದೇ ಕುರುಕ್ಷೇತ್ರದಲ್ಲಿ ಒಬ್ಬ ಬ್ರಾಹ್ಮಣನ ಸಂಸಾರ ಇತ್ತು ಇಲ್ಲಿ ಮನೆಯಲ್ಲಿ ಹೆಂಡತಿ ಮಗ ಸೊಸೆ ಒಂದಿಗೆ ಬ್ರಾಹ್ಮಣ ತೃಪ್ತಿಯಿಂದಿದ್ದ ನಾಲ್ಕೇ ಜನ ದೇಶದಲ್ಲಿ ಒಂದು ಸಲ ಅತ್ಯಂತ ಬರಗಾಲ ಬಿತ್ತು ಹಿಂದೆಂದು ಕಂಡರಿಯದಂಥ ಬರಗಾಲ ಬಿದ್ದಿತ್ತು ಎರಡು ದಿನಕ್ಕೊಂದು ಹೊತ್ತು ಕೂಡ ಊಟ ಸಿಗೋ ಸಾಧ್ಯ ಇರಲಿಲ್ಲ ಕೆಲವೊಮ್ಮೆ ಅದೂ ಸಿಕ್ತಿರಲಿಲ್ಲ ಆದರೂ ಈ ಬ್ರಾಹ್ಮಣನ ಸಂಸಾರದವರು ಭಗವಂತನ ನಂಬಿ ಸಾತ್ವಿಕ ಜೀವನ ನಡೆಸ್ತಾಯಿದ್ರು ಒಂದು ದಿನ ಬ್ರಾಹ್ಮಣನಿಗೆ ಒಂದಿಷ್ಟು ಒಂದು ಮುಷ್ಟಿಯಷ್ಟಿಷ್ಟು ಭಿಕ್ಷೆಯಲ್ಲಿ ದೊರಕಿತ್ತು ಹೆಂಡತಿ ಅದನ್ನೇ ಬೇಯಿಸಿ ಎಲ್ಲರೂ ಒಂದೊಂದು ತುತ್ತು ಮಾಡಿಟ್ಲಂತೆ ನಾಲ್ಕೇ ತುತ್ತು ಇರೋದು ನಾಲ್ಕು ತುತ್ತು ಮಾಡಿಟ್ಲು ಇನ್ನೇನು ಊಟಕ್ಕೆ ಕೂಡಬೇಕು ಅನ್ನುವಾಗ ಒಬ್ಬ ಅತಿಥಿ ಒಳಗೆ ಬಂದ ಅತಿಥಿ ಬಂದಾಗ ಬ್ರಾಹ್ಮಣ ಎದ್ದು ಆಧಾರದಿಂದ ಬರಮಾಡಿಕೊಂಡು ಕುಳ್ಳಿರಿಸಿದ್ದಂತೆ ಬ್ರಾಹ್ಮಣ ತನ್ನ ಪಾಲಿನ ಆಹಾರ ಇತ್ತಲ್ಲ ಒಂದು ತುತ್ತು ಅತಿಥಿ ಕೊಟ್ಟ ನೋಡಿದ ಅತಿಥಿ ಹಸಿವು ಇನ್ನೂ ಹಿಂಗಿಲ್ಲ ಅದು ನೋಡಿ ತಕ್ಷಣ ಬ್ರಾಹ್ಮಣನ ಹೆಂಡತಿ ತನ್ನ ಪಾಲಿನ ಹಿಟ್ಟನ್ನು ಕೊಟ್ಲು ಇನ್ನು ಅತಿಥಿ ಅರ್ಧ ಹೊಟ್ಟೆ ತುಂಬಲಿಲ್ಲ ಅಂತ ಅನಿಸ್ತು ತಕ್ಷಣ ಬ್ರಾಹ್ಮಣನ ಮಗ ಬಂದು ತನ್ನ ಪಾಲಿನ ಕೊಟ್ಟ ನಂತರ ಸೊಸೆ ತನ್ನ ಪಾಲಿನ ತುತ್ತನ್ನು ಕೊಟ್ಲು ನಮಸ್ಕಾರ ಮಾಡಿದರು ನಂತರ ಬ್ರಾಹ್ಮಣ ಹೇಳಿದ ಸ್ವಾಮಿ ಇನ್ನು ಮಾತ್ರ ಕೊಡೋಕ್ಕೇನು ಉಳಿದಿಲ್ಲ ನಮ್ಮ ಅಶಕ್ತತೆಯನ್ನು ಕ್ಷಮಿಸ್ಬೇಕು ನೀವು ಅಂತ ಕೈ ಮುಗಿದ ಆಗ ಅತಿಥಿ ಎದ್ದಿಂತು ತನ್ನ ನಿಜರೂಪವನ್ನು ತೋರಿಸಿದ್ದಂತೆ ಆತ ಸಾಕ್ಷಾತ್ ಎಂಬ ಧರ್ಮ ನಿಮ್ಮ ಅತಿಥಿಗೆ ನಾನು ಮೆಚ್ಚಿದ್ದೇನೆ ಮಕ್ಕಳೇ ಈ ದೇಹದ ಬಾವಣೇನೇ ಸಾಕು ನಿಮ್ಮದು ಎಷ್ಟು ಬಡತನ ಸಾಕಿನ ನಿಮಗಾಗಿ ಸ್ವರ್ಗದ ಬಾಗಿಲು ಬಂದಿದೆ ವಿಮಾನ ಬಂದಿದೆ ನಡೀಲಿ ಹೋಗೋಣ ಅಂತ ಹೇಳಿ ಅವ್ರನ್ನ ದೇಹ ಸಮೇತವಾಗಿ ಸ್ವರ್ಗಕ್ಕೆ ಕರೆದೊಯ್ದಂತೆ ಆಗ ನಾನು ಬಿಲದಲ್ಲಿದ್ದೆ ಹೊರಗೆ ಬಂದು ಅತಿಥಿ ಎಲೆ ಊಟ ಮಾಡುವಾಗ ಹೊರಬಿದ್ದಿ ತರೋ ಒಂದಿಷ್ಟು ಪುಡಿ ಆ ಹಿಟ್ಟಿನ ಪುಡಿ ಅದರಲ್ಲಿ ಹೊರಳಾಡಿದೆ ಹೊರಳಾಡಿದಾಗ ನಾನು ಅರ್ಧ ದೇಹ ಬಂಗಾರ ಆಗೋಯ್ತು ಇನ್ನು ರಾಗೋಷ್ಟು ಪುಡಿ ಇಲ್ಲ ಅಲ್ಲಿ ಅಂದಿನಿಂದ ಇಲ್ಲಿವರೆಗೂ ನಾನು ಅನೇಕ ಪವಿತ್ರ ಸ್ಥಳಗಳಿಗೆ ಶ್ರೇಷ್ಠ ಯಜ್ಞಗಳಿಗೆ ಹೋಗಿ ಹೊರಡಾಡಿ ಹೊರಡಾಡಿ ಇನ್ನು ಅರ್ಧ ದೇಹವನ್ನು ಬಂಗಾರ ಮಾಡಿಸ್ಕೊಳ್ಬೇಕು ಅಂತ ಪ್ರಯತ್ನ ಮಾಡಿ ವಿಫಲ ಆಗಿ ಹೋಗಿದ್ದೇನೆ ಧರ್ಮರಾಜ ನಿನ್ನ ದಾನ ಅತ್ಯಂತ ಶ್ರೇಷ್ಠವಾದದ್ದು ಅಂತ ಕೇಳಿ ಆಸೆಯಿಂದ ಓಡಿ ಬಂದಪ್ಪ ಆದರೆ ನಿನ್ನ ದಾನ ಆ ಬ್ರಾಹ್ಮಣನ ದಾನಕ್ಕೆ ಯಾವ ರೀತಿಯೂ ಸಮನಾದದ್ದಲ್ಲ ಅಂತ ಹೇಳಿದ್ದಂತೆ ಕೇಳುವರೆ ದಾನ ಅನ್ನುವಂಥದ್ದು ನಮ್ಮಲ್ಲಿ ಹೆಚ್ಚಾಗಿರುವ ಹಣವನ್ನು ಪ್ರದರ್ಶನೆ ಮಾಡುವಂಥ ಕೆಲಸ ಅಲ್ಲ ನಮ್ಮದಾದಂಥದ್ದು ನಮಗಾಗಿ ಇಟ್ಕೊಂಡಂಥ ವಸ್ತುವಿನಿಂದ ಎತ್ತಿಕೊಡೋದಿದೆಯಲ್ಲ ಅದು ಬಹುದೊಡ್ಡ ದಾನ ಅದು ತ್ಯಾಗದ ಒಂದು ಪವಿತ್ರ ರೂಪ ಯಾವಾಗಲೂ ತಿಳ್ಕೋಬೇಕು ದಾನ ಅಂದರೆ ಹೆಚ್ಚಿಗೆ ದುಡ್ಡನ್ನು ಕೊಡೋದಲ್ಲ ನನಗಾಗಿ ಇಟ್ಕೊಂಡದ್ದನ್ನು ಎತ್ತಿಕೊಡೋದಿದೆಯಲ್ಲ ಅದು ತ್ಯಾಗ ತ್ಯಾಗವೇ ಶ್ರೇಷ್ಠ ದಾನ ಆಗುವಂಥದ್ದು ಕರುನಾಡು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಕೆ ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್ ವಿಳಾಸ ಎಫ್ಎಂ ರೈನ್ಬೋ ನೂರ ಒಂದು ಪಾಯಿಂಟ್ ಮೂರು ಕನ್ನಡ ಕಾಮನ ಬಿಲ್ಲು ಆಕಾಶವಾಣಿ ಎಫ್ಎಂ ರೈನ್ಬೋ ತ್ರೀಸಿಕ್